ಏನು ಮಾಡತ್ತೀರಿ ನೀವು?
ಅದನ್ನ ಜೋಡಿಸ್ಬೇಕು.
ಏನು ಮಾಡ್ಲತ್ತೀರಿ ತಸ್ಲೀಮ?
ಇದನ್ನ ಹಿಂಗ ಹಾಕ್ಬೇಕು.
ಇವು ಹಿಂಗೆ ಕೋಣಸ್ಲತ್ತೀರಿ? ನಿಮಗೆ ಬರ್ಲತ್ತೈತಿ? ಹಾಂ, ಕೋಣಸ್ರಿ ಎಲ್ಲಾರು. ನೀ ಏನು ಮಾಡತ್ತೀಪ? ಶೂ ಕಟ್ಟುದು ಮಾಡತ್ತಿ? ಹಾಂ, ನೀವೇನು ಮಾಡತ್ತೀರಿ? ಗೊಂಬೆ ಮನೆ ಇದು. ಹಾಂ, ಇದು ಏನೇನದ? ಗೊಂಬೆ ಎಲ್ಲದ? ಹಾಂ, ಗೊಂಬೆ. ಆಮೇಲೆ ಇದು ಎಲ್ಲದ ಗುಡಿ? ನೀವೇನು ಮಾಡತ್ತೀರಿ? ಜೋಡಿಸ್ಲತ್ತೀರಿ ಇಲ್ಲಿ? ಇದು ಏನೈತಿ? ಜೋರಂಗೆ ಹೇಳ್ಬೇಕು. ಏನಿದು ಚಿತ್ರ ತೆಗ್ದದ್ದು ಏನು? ಗಿಡ. ಚರಣ, ಏನಿದು? ಗಿಡ ಐತಿಲ್ಲ? ನೀವೇನು ಮಾಡತ್ತೀರಿ? ಏನು ಮಾಡತ್ತೀರಿಪ್ಪ ನೀವು? ಆ ಬಣ್ಣ ತುಂಬ್ಲತ್ತೀರಿ. ನೀವು ಎಡಗೈಲಿ ತುಂಬೇಡ್ರಿ, ಬಲಗೈಲಿ ತುಂಬ್ರಿ. ಹಾಂ, ಅದು ಏನು ಗಿಡ ಐತಿ, ಇವಂದೇನು ಸೂರ್ಯ. ಬಣ್ಣ ಚಂದಂಗೆ ತುಂಬಬೇಕು, ಹೊರಗೆ ಹೋಗ್ಬಾರ್ದದು. ಎಲ್ಲರೂ ತುಂಬ್ರಿ. ಐತ್ರಿ? Very good. ಇವ್ರು ಫಸ್ಟ್ ಎಲ್ಲ ಮುಗಿಸಿದ್ರು ನೋಡು. ಕ್ಲಾಪ್ಸ್ ಹಾಕ್ರಿ ಅವರಿಗೆ. ಹಾಂ, ನೀವು ಪೋಣ್ಸೋದಾಯ್ತು? ಹಾಂ.